ನಮ್ಮ ಈ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿದ್ದಾರೆ ಪುಷ್ಪಗಿರಿ ಸಂಸ್ಥಾನ ಮಠದ ಪರಮ ಪೂಜ್ಯರು. ಪೂಜ್ಯರು ನಿನ್ನೆಯ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು, ಕಾರ್ಯಕ್ರಮದ ನಿಮಿತ್ತ ಬರಲಾಗಲಿಲ್ಲ. ಆದರೆ ನೊಳಂಬ ಲಿಂಗಾಯತ ಸಮುದಾಯದ ಮೇಲಿರುವಂತಹ ಒಂದು ಅಭಿಮಾನದಿಂದಾಗಿ ಪರಮ ಪೂಜ್ಯರು ಇಲ್ಲಿಗೆ ಆಗಮಿಸಿದ್ದಾರೆ. ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಯವರ ಆಶೀರ್ವಚನಕ್ಕಾಗಿ ಕೋರಿಕೆ.
ಪ್ರಥಮದಲ್ಲಿ ಮಹಾಚೇತನಕ್ಕೆ ವಂದಿಸುತ್ತಾ ವೇದಿಕೆ ಮೇಲೆ ಸಾನ್ನಿಧ್ಯ ವಹಿಸಿರುವಂಥ ಪರಮ ಪೂಜ್ಯರಲ್ಲಿ, ಎಲ್ಲ ಮುಖ್ಯ ಅತಿಥಿಗಳಲ್ಲಿ, ಸ್ವಾಗತ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, ಎಲ್ಲ ನೊಳಂಬ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, ಹೆಚ್ಚು ಮಾತನಾಡುವಂಥದ್ದೇನು ಇಲ್ಲ ಇಲ್ಲಿ. ನಾವು ಅದಕ್ಕೆ ಬೇಡ, ನಮ್ಮ ಷಡಕ್ಷರವರಿಗೆ ಮಾತಾಡೋಕೆ ಕೊಡಿ ಅಧ್ಯಕ್ಷರು ಅಂತ ಹೇಳಿದ್ವಿ. ಅವರು ನೀವು ಎರಡೇ ಎರಡು ಮಾತಾಡಿ ಮತ್ತೆ ಅಂತಂದರು. ನಾವು ಬಹುಶಃ ಒಂದೊಂದು ಗಂಟೆ ಗಂಟಲೆ ಮಾತನಾಡಿ ಅಭ್ಯಾಸ, ಒಂದು ನಿಮಿಷ ಎರಡು ನಿಮಿಷದಲ್ಲಿ ಏನು ಮಾತಾಡಲಿಕ್ಕೆ ಆಗೋದಿಲ್ಲ ಅನ್ನುವ ಸತ್ಯವನ್ನು ಅರ್ಥ ಮಾಡಿಕೊಂಡು ಬಹುಶಃ 852ನೇ ಜಯಂತಿ ಮುಕ್ತಾಯ ಹಂತದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಭಾಳ ಸುಂದರವಾಗಿ, ಭಾಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಗಿದೆ ಅಂತ ನಾವಾದರೂ ಕೂಡ ಭಾವಿಸಿಕೊಂಡು, ಬಂಧುಗಳೇ, ನಮ್ಮಲ್ಲಿ ಶಕ್ತಿ ಇದೆ, ಉಪಯೋಗಕ್ಕೆ ಬರ್ತಾ ಇಲ್ಲ. ಹಣ ಇದೆ, ಸರಿಯಾಗಿ ವಿನಿಯೋಗ ಆಗ್ತಿಲ್ಲ. ಅಧಿಕಾರ ಇದೆ, ಯಾವುದಕ್ಕೂ ಅರ್ಥಕ್ಕೆ ಬರ್ತಿಲ್ಲ. ಗುರು ಮತ್ತು ಗುರಿ ಎರಡೂ ಈಡೇರಬೇಕಾದ್ರೆ ಗುರು ಮತ್ತು ಶಿಷ್ಯ ಅತ್ಯಂತ ಅವಿನಾಭಾವ ಪ್ರೀತಿಯಿಂದ ಬೆರೆತಾಗ ಮಾತ್ರ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ನಮ್ಮ ಭಾವನೆ. ಸ್ವಲ್ಪ ಗುರು ಮತ್ತು ಶಿಷ್ಯರ ಅಂತರ ಹೆಚ್ಚಿಗೆ ಆಗ್ತಾ ಇರೋದರಿಂದ ಗುರಿಯನ್ನು ಮುಟ್ಟೋದು ಭಾಳ ಕಷ್ಟ ಆಗ್ತಾ ಇದೆ ಎನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಬಂಧುಗಳೇ, ಈ ಜಗತ್ತಿನ ಒಳಗಡೆ ಇತಿಹಾಸದಲ್ಲಿ ಕಾಲಕ್ಕೆ ತಕ್ಕ ಹಾಗೆ ಒಬ್ಬೊಬ್ಬ ಮಹಾತ್ಮರು, ಶರಣರು, ಸಂತರು ಈ ನಾಡಿನಲ್ಲಿ ಸಂಚಾರ ಮಾಡಿ ಹೋಗಿದ್ದಾರೆ. ಅದರಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರರು ಒಬ್ಬರು ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲರೂ ಮಾತನಾಡದಂಥವರು ಸಿದ್ದರಾಮೇಶ್ವರರ ಬಗ್ಗೆ ಈಗಾಗಲೇ ಸಾಕಷ್ಟು ಮಾತುಗಳನ್ನು ಹೇಳಿದ್ದಾರೆ. ಅದರಲ್ಲಿ ಯಾವುದು ಸ್ಪಷ್ಟತೆಯಾಗಿ ಕಾಣ್ತಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಯಾಕೆಂದರೆ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಸಿದ್ದರಾಮೇಶ್ವರನ ಎರಡು ಸಮಾಜಗಳು ಆರಾಧಿಸ್ತಾ ಇದೆ. ಮೂಲ ಸಿದ್ದರಾಮೇಶ್ವರ ಆರಾಧಿಸುವವರು ಯಾರು, ಸಿದ್ದರಾಮೇಶ್ವರರ ವಿಚಾರಧಾರೆಗಳು ಯಾರಿಗೆ ಸಂಬಂಧಪಟ್ಟಿದ್ದು, ಇವೆಲ್ಲವೂ ಚರ್ಚೆಗೆ ಅವಶ್ಯಕತೆ ಆಗಬೇಕಾಗಿದೆ ಅಂತ ನಾವು ಭಾವಿಸ್ಕೊಳ್ತೀವಿ. ಸಿದ್ದರಾಮೇಶ್ವರರ ತತ್ವ ಸಿದ್ಧಾಂತಗಳು ಈ ನಾಡಿಗೆ ತಲುಪಬೇಕಾದ್ರೆ ಬರೇ ಜಯಂತಿ ಮುಖಾಂತರ ಅನ್ನೋದಕ್ಕಿಂತ ಸಮಾಜದಲ್ಲಿ ಒಟ್ಟಾರೆ ಅದು ಕೇಂದ್ರ ಸಮಿತಿ ಇರ್ಬೋದು, ಉಪಸಮಿತಿಗಳಿರ್ಬೋದು, ಮಠಮಾನ್ಯಗಳಿರ್ಬೋದು, ಯಾವುದೇ ಒಬ್ಬ ಸಣ್ಣ ವ್ಯಕ್ತಿಯಿಂದ ದೊಡ್ಡ ವ್ಯಕ್ತಿಯವರೆಗೆ ಈ ಸಮಾಜದಲ್ಲಿ ಯಾರ್ಯಾರು ದೊಡ್ಡ ಮಟ್ಟದಲ್ಲಿದ್ದಾರೋ ಅವರು ಪ್ರತಿಯೊಬ್ಬರು ತಮ್ಮ ಕೈಲಾದ ಸೇವೆಯನ್ನೇ ಸಮಾಜಕ್ಕೆ ಅರ್ಪಿಸಿದಾಗ ಮಾತ್ರ ಸಮಾಜವನ್ನು ಮೇಲ್ತರಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ಅಭಿಪ್ರಾಯ. ಬಂಧುಗಳೇ, ಒಬ್ಬ ಬಡ ರೈತನಿಗೂ ಕೂಡ ಒಂದು ವಿಶೇಷವಾದ ಶಕ್ತಿ ಇದೆ. ಒಬ್ಬ IAS ಅಧಿಕಾರಿ ಆದಂಥವನಿಗೂ ಒಂದು ಶಕ್ತಿ ಇದೆ. IAS ಅಧಿಕಾರಿ ಆದಂಥವನು ಅಥವಾ ಒಬ್ಬ ಬಡ ರೈತನಾದಂಥವನು ಸಮಾಜಕ್ಕೆ ತನ್ನದೇ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶಗಳಿರ್ತವೆ. ಆ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ, ಇವತ್ತು ನಾವು ಬರೇ ಸಿದ್ದರಾಮಣ್ಣನ ವಚನವನ್ನು ಹೇಳೋ ಮುಖಾಂತರ ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಇವತ್ತು ಸಮಾಜವನ್ನು ಎಲ್ಲ ರೀತಿಯಲ್ಲೂ ನಾವು ಕಾಣಬೇಕಾಗುತ್ತೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ. ಈ ಐದು ಕ್ಷೇತ್ರಗಳಲ್ಲಿ ಸಮಾನತೆಯನ್ನು ಯಾವ ಸಮಾಜ ಸಾಧಿಸುತ್ತೋ ಆ ಸಮಾಜ ಉನ್ನತ ಸ್ಥಾನದಲ್ಲಿ ನಿಲ್ಲಕ್ಕೆ ಸಾಧ್ಯತೆ ಆಗುತ್ತೆ. ಆಕಸ್ಮಿಕವಾಗಿ ಈ ಐದು ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಸ್ಥಾನದಲ್ಲಿ ನಾವು ತೊಂದರೆಯನ್ನು ಪಟ್ಟರೆ, ಎಡವಿದರೆ ಆ ಸಮಾಜ ಮೇಲ ಸ್ಥಾನದಲ್ಲಿ ಕೂರ್ಲಿಕ್ಕೆ ಅರ್ಹತೆಯನ್ನು ಪಡ್ಕೊಳೋದಿಲ್ಲ. ಯಾಕೆ ಗೊತ್ತಾ? ನಮಗೆ ಧಾರ್ಮಿಕತೆ ಇದೆ, ಆರ್ಥಿಕತೆ ಇಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ. ನಮಗೆ ಆರ್ಥಿಕತೆ ಇದೆ, ಸಾಮಾಜಿಕ ಸಂಘಟನೆ ಇಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ. ನಮಗೆ ಸಾಮಾಜಿಕ ಸಂಘಟನೆ ಇದೆ, ಆದರೆ ಶಿಕ್ಷಣದಲ್ಲಿ ಆ ಅಧಿಕಾರದಲ್ಲಿ ಇಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ. ಹಾಗಾಗಿ ಈ ಸಮಾನತೆಯನ್ನು ಇವತ್ತು ರಾಜಕೀಯವಾಗಿ ನಮ್ಮ ಷಡಾಕ್ಷರಿಯವರಿದ್ದಾರೆ, ಧಾರ್ಮಿಕತೆಯಲ್ಲಿ ನಮ್ಮಂಥ ಗುರುಗಳಿದ್ದೇವೆ, ಅಧ್ಯಕ್ಷರು ಅಧಿಕಾರದಲ್ಲಿ ಸಂಘ ಸಂಸ್ಥೆಗಳಲ್ಲಿ ಇವತ್ತು ನಮ್ಮ ಚಂದ್ರಣ್ಣನವರು, ಸಿದ್ದರಾಮಪ್ಪನವರು, ನಮ್ಮ ಶಶಿಧರ್ ಅಂತವ್ರು ಇದ್ದಾರೆ. ಅಧಿಕಾರದಲ್ಲಿ ನಮ್ಮ ಗುರುಪ್ರಸಾದ್ ಅಂತವರು, ನಮ್ಮ ವಿರೂಪಾಕ್ಷಣ್ಣನಂಥವರು, ದಯಾಶಂಕರ್ ಅಂತವರು ಸಾಕಷ್ಟು ಜನ ಇದ್ದಾರೆ. ನೀವೆಲ್ಲ ಭಕ್ತ ಸಮೂಹ ಇದೆ ಇವತ್ತು. ನೀವೊಂದು ಯೋಚನೆ ಮಾಡಿ, ಇವತ್ತು ನಾವು ಧಾರ್ಮಿಕವಾಗಿ ಮುಂದೆ ಬಂದಿದ್ದೇವೆ, ಶಿಕ್ಷಣ ಇಲ್ಲ ಅಂದರೆ ಏನು ಮಾಡ್ತೀರಿ? ಶಿಕ್ಷಣದಲ್ಲಿ ಮುಂದಿದ್ದೇವೆ, ಸಂಸ್ಕಾರ ಇಲ್ಲ ಅಂದರೆ ಏನು ಮಾಡ್ತೀರಿ? ಸಂಸ್ಕಾರ ಇದೆ, ಕೈಯಲ್ಲಿ ದುಡ್ಡೇ ಇಲ್ಲ ಅಂದರೆ ಏನು ಮಾಡ್ತೀರಿ?
ಯೋಚನೆ ಮಾಡಿ, ಇವತ್ತು ಒಂದು ಕ್ಷೇತ್ರ ಅಲ್ಲ, ಹಂತ ಹಂತವಾಗಿ 5 ಕ್ಷೇತ್ರಗಳಲ್ಲಿ ಸಮಾನತೆಯನ್ನು ಸಾಧಿಸಿದಾಗ ಈ ನೊಳಂಬ ಸಮಾಜ ಇರ್ಬೋದು, ಸಿದ್ದರಾಮಣ್ಣನ ಭಕ್ತರಾದಂಥ ನಾವೆಲ್ಲರೂ ಕೂಡ ಮೊದಲನೇ ಪಂಕ್ತಿಯಲ್ಲಿ ಕೂರ್ಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ತಾ ಅಂಥ ವಿಚಾರಗಳನ್ನು ಮೆಲುಕು ಹಾಕ್ತಾ, ನಾವು ನಿನ್ನೆ ಇಲ್ಲಿ ಕಾರ್ಯಕ್ರಮಕ್ಕೆ ಬರದೇ ಇದ್ದರೂ ಕೂಡ ಯೂಟ್ಯೂಬ್ನಲ್ಲಿ ನಾವು ಕಾರ್ಯಕ್ರಮವನ್ನು ನೋಡ್ತಾ ಇದ್ವಿ. ನಿನ್ನೆ ಮಾಧುಸ್ವಾಮಿಯವರು, ನಮ್ಮ ಕರಡಿಗವಿ ಸ್ವಾಮೀಜಿಯವರು ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದರಲ್ಲೂ ಮಾಧುಸ್ವಾಮಿಯವರು ಶಿಕ್ಷಣದ ಬಗ್ಗೆ ಬಹಳ ವಿಶೇಷವಾದಂಥ ಗಮನವನ್ನು ಕೊಡಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ನಾವು ಅದಕ್ಕೆ ಮುಂದುವರೆದಂತೆ ಇವತ್ತು ಹೇಳೋದಾದರೆ ನಮ್ಮ ಕೇಂದ್ರ ಸಮಿತಿಯವರು, ಉಪ ಸಮಿತಿಯವರು, ನಮ್ಮ ಸ್ವಾಮೀಜಿಯವರು ಎಲ್ಲರೂ ಕೂಡ ಈ 5 ಕ್ಷೇತ್ರದಲ್ಲಿ ಒಂದು ಶಾಲೆಯನ್ನು ಕಟ್ಟೋಣ, ಆ ಶಾಲೆಗೆ ಮಕ್ಕಳನ್ನು ತರೋಣ, ಆ ಬಂದಂಥ ಮಕ್ಕಳುಗಳಿಗೆ ಧಾರ್ಮಿಕತೆ ಬಗ್ಗೆ, ಆರ್ಥಿಕತೆ ಬಗ್ಗೆ, ಸಮಾಜದ ಸುಧಾರಣೆ ಬಗ್ಗೆ, ಉನ್ನತ ಸ್ಥಾನಕ್ಕೆ ಹೋಗೋದ್ರ ಬಗ್ಗೆ ಏನೇನು ಅವರಿಗೆ ಮೆಟ್ಟಲುಗಳು ಬೇಕು ಅದನ್ನು ಹಾಕಿಕೊಡುವಂಥ ಪಂಕ್ತಿಯನ್ನು ನಾವು ನೀವೆಲ್ಲರೂ ಮಾಡಿದಾಗ ಮಾತ್ರ ಅದು ಸಾಧ್ಯತೆ ಇದೆ ಎನ್ನುವಂಥದ್ದನ್ನು. ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಬರಬೇಕಾಗಿದೆ, ಸೈನ್ಸ್ ಕಾಲೇಜುಗಳು ಬರಬೇಕಾಗಿದೆ, ಹಾಸ್ಪಿಟಲ್ಲು, ಮೆಡಿಕಲ್ ಇಂಥ ಕ್ಷೇತ್ರಗಳಲ್ಲಿ ನಾವು ಹೆಜ್ಜೆಯನ್ನು ಇಡಬೇಕಾಗಿದೆ. ಅದಕ್ಕೆ ಇವತ್ತು ಪುಷ್ಪಗಿರಿ ಒಂದು ಹೆಜ್ಜೆಯನ್ನು ಮುಂದಿಟ್ಟು ಇವತ್ತು ಹಾಸನದ ನಗರದಲ್ಲಿ ಸುಮಾರು 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಾಸ್ಪಿಟಲ್ಲು ಮತ್ತು ಮೆಡಿಕಲಿಗೆ ಸಂಬಂಧಪಟ್ಟಂಥ ಎಲ್ಲ ಕೋರ್ಸ್ಗಳನ್ನು ಈ ವರ್ಷ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಒಂದು ಹೊಸ ಹೆಜ್ಜೆಯನ್ನು ನಾವು ಇವತ್ತು ಇಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ವಿರೂಪಾಕ್ಷಣ್ಣರು, ಗುರುಪ್ರಸಾದ್ ಸರ್ ಅವರೆಲ್ಲರ ಸಹಕಾರ ಇವತ್ತು ಆ ಸಂಸ್ಥೆಗೆ ಒಂದು ದಾರಿ ಎರೀತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿಗಳು, ಇವತ್ತು ಕಂಬಿ ಸಿದ್ದರಾಮಣ್ಣನ ಹಾಸ್ಟೆಲ್ ಅಂದರೆ ಇಡೀ ರಾಜ್ಯಕ್ಕೆ ಹೆಸರಾಗಿದೆ. ಇನ್ನು ಉನ್ನತ ಹುದ್ದೆಯಲ್ಲಿರುವಂಥ ಬೇಕಾದಷ್ಟು ಜನ ಅಲ್ಲಿ ಓದಿದಂಥವರಿದ್ದಾರೆ. ಅವರನ್ನು ಬಳಸಿಕೊಂಡು ಇವತ್ತು ದೇಶ ವಿದೇಶದಲ್ಲಿರುವಂಥವ್ರನ್ನ ಬಳಸಿಕೊಂಡು ಇವತ್ತು ಅವರಿಂದ ವರ್ಷಕ್ಕೆ ಒಂದು ತಿಂಗಳ ಸಂಬಳವನ್ನು ಬೇಡ ಅಂದರೂ ಕೂಡ ವರ್ಷಕ್ಕೆ ಇಷ್ಟು ಫಂಡನ್ನು ನಮ್ಮ ಸಮಾಜದಲ್ಲಿ ಒಂದು ಸಣ್ಣ ಬಡವನಿಂದ ಹಿಡಿದು ಉನ್ನತ ಹುದ್ದೆಯಲ್ಲಿರುವಂಥವ್ರು ನಾವು ಪ್ರಾಮಾಣಿಕವಾಗಿ ಇವತ್ತು ಯೋಚನೆ ಮಾಡಬೇಕಾಗಿದೆ. ನನ್ನ ಒಂದು ವರ್ಷದ ದುಡಿಮೆಯಲ್ಲಿ ಒಂದು ದಿನದ ದುಡಿಮೆಯನ್ನು ಈ ಸಮಾಜಕ್ಕೆ ನಾನು ಕೊಡ್ತೇನೆ, ಯಾವ ರಸೀದಿನೂ ಬೇಡ, ಯಾವುದು ಬೇಡ ಅನ್ನುವ ಸಿದ್ಧಾಂತಕ್ಕೆ ನಾವು ಬರಬೇಕಾಗಿದೆ. ಇದು ಮೊದಲನೇ ಪಾಯಿಂಟ್. ಎರಡನೇದ್ದು, ನನ್ನ ಜೀವಿತ ಅವಧಿಯಲ್ಲಿ ಒಂದು ವರ್ಷದ ಸಮಯದಲ್ಲಿ ಒಂದು ದಿನದಷ್ಟು ಸಮಯವನ್ನು ಈ ಸಮಾಜಕ್ಕೋಸ್ಕರ ನಾನು ಮೀಸಲಿಡುತ್ತಾ ಇದ್ದೇನೆ ಎನ್ನುವಂಥದ್ದನ್ನು ಪ್ರತಿಜ್ಞೆ ಮಾಡಬೇಕಾಗಿದೆ. ಇದು ಎರಡನೇದು. ಮೂರನೇದ್ದು, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಈ ಸಮಾಜ ಸೇವೆಯಲ್ಲಿ ವೃತ್ತಿಯಲ್ಲಿದ್ದರೆ ರಿಟೈರ್ಡ್ ಆದ ಮೇಲೆ ಅಥವಾ ರಿಟೈರ್ಡ್ ಆದಂಥವ್ರು ಇದ್ದರೆ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳುವಂಥದ್ದು. ಒಬ್ಬ ಜನಸಾಮಾನ್ಯವನಿದ್ದರೂ ಕೂಡ ಇದು ನನ್ನ ವೇದಿಕೆ, ನಾನಿಲ್ಲಿ ಕಸ ಹೊಡಿಬಲ್ಲೆ ಅನ್ನುವಂಥ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಾಗ ಮಾತ್ರ ನನ್ನ ಸಮಾಜ ಸೇವೆಯನ್ನು ಸಾರ್ಥಕತೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಆಗುತ್ತೆ. ಬಂಧುಗಳೇ, ಜನ ಹೆಚ್ಚು ಕಮ್ಮಿ ಇರ್ಬೋದು, ಆದರೆ ನೀವೆಲ್ಲರೂ ಇಲ್ಲಿ ಇದ್ದಂಥವರು ಗಟ್ಟಿ ಕಾಳು ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ, ನಿಮ್ಮ ನಿಮ್ಮ ಸ್ಥಾನದಲ್ಲಿ, ನಿಮ್ಮ ನಿಮ್ಮ ಕುಟುಂಬದಲ್ಲಿ ಈ ಪರಿವರ್ತನೆಯನ್ನು ತರಲಿಕ್ಕೆ ಪ್ರಾರಂಭ ಮಾಡಿ. ನನ್ನ ಮಗ ಬರೀ ಎಜುಕೇಷನ್ ಪಡ್ಕೊಂಡ್ರೆ ಸಾಲದು, ನನ್ನ ಮಗ ಬರೀ ಶಿಕ್ಷಣದಲ್ಲಿ ಮುಂದುವರೆದ್ರೆ ಸಾಲದು, ಯಾವುದೋ ನೌಕರಿಗೆ ಹೋದರೆ ಸಾಲದು, ಯಾವುದೋ ಅಧಿಕಾರಕ್ಕೆ ಹೋದರೆ ಸಾಲದು, ಪ್ರತಿ ಒಂದು ಕ್ಷಣನೂ ನನ್ನ ಮಗ ನನ್ನ ಸಮಾಜದ ಬಗ್ಗೆ ಯೋಚನೆ ಮಾಡಬೇಕು ಅನ್ನುವಂಥ ಸಿದ್ಧಾಂತವನ್ನು ಕುಟುಂಬದಲ್ಲಿ ಬೆಳೆಸಿದ್ರೆ ಮಾತ್ರ ಆ ಮಗು ದೊಡ್ಡ ವೇದಿಕೆಗೂ ಕುಂದಿರ್ಬೋದು, ಒಂದು ಸಣ್ಣ ಕೆಲಸಕ್ಕೂ ಕೂಡ ಬರಲಿಕ್ಕೆ ಸಾಧ್ಯತೆ ಇದೆ. ನಾವು ಬರೀ ವೇದಿಕೆ ಮೇಲೆ ಕೂರೋದನ್ನು ಅಭ್ಯಾಸ ಮಾಡಿಸಿದ್ರೆ ಸಾಲದು, ಕಸ ಸಂದರ್ಭ ಬಂದರೆ ಕಸವನ್ನು ಹೊಡಿತೇವೆ ಎನ್ನುವಂಥ ಆ ಜ್ಞಾನವನ್ನು, ಆ ಸರಳತೆಯನ್ನು ನಾವು ರೂಢಿಸಿ ಬೆಳೆಯಬೇಕಾಗುತ್ತೆ. ಅದಕ್ಕೆ ಬಸವಣ್ಣವರು ಮೇಲೂ ಕೂತ್ಕೊಂಡ್ರು. ಅವರು ಆ ಮೇಲೂ ಕೂತ್ಕೊಂಡು ಒಂದು ಮಾತನ್ನು ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂಥದ್ದು. ಸಿದ್ದರಾಮಣ್ಣನವರು ಕೆರೆ ಕಟ್ಟಿದ್ರು, ಕೆಲಸವನ್ನು ಮಾಡಿದರು, ಎಲ್ಲವನ್ನು ಮಾಡಿದರು, ನಾನು ದೊಡ್ಡವನು ಅಂತ ಯಾವತ್ತೂ ಭಾವಿಸ್ಕೊಂಡಲೇ ಇಲ್ಲ. ಸಿದ್ದರಾಮಣ್ಣನಂಥವ್ರು, ಬಸವಣ್ಣನಂಥವ್ರು, ಪ್ರಭುದೇವರು ಬಹಳ ಅದ್ಭುತವಂತ ಜ್ಞಾನಿಗಳು. ಅವರು ಕೊಟ್ಟಂಥದ್ದು ಅದ್ಭುತವಾದಂಥ ಶಕ್ತಿ ಇಲ್ಲಿದೆ. ಅದು ಇವತ್ತು ನಾವು ಉಳಿಸ್ಕೊಳ್ಬೇಕಾಗಿದೆ ಅಷ್ಟೇ. ನಾವು ಹೊಸದೇನು ಮಾಡಬೇಕಾಗಿಲ್ಲ, ಅವರು ಕೊಟ್ಟಂಥದ್ದನ್ನು ಉಳಿಸ್ಬೇಕಾಗಿದೆ ಅಷ್ಟೇ ಬಂಧುಗಳೇ. ಯಾಕೆಂದರೆ ವಚನಗಳು ನಿಮಗೆ ಅರ್ಥ ಆಗದೇ ಇರ್ಬೋದು, ಆದರೆ ಹಳ್ಳಿ ಭಾಷೆಯಲ್ಲಿ ನಾವು ಹಳ್ಳಿಗಳಿಗೆ ತಿಳಿಸ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ 10 ಜಿಲ್ಲೆಗಳಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಇವತ್ತು ಸಂಘವನ್ನು ಮಾಡಿ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ 5 ಕ್ಷೇತ್ರಗಳಲ್ಲಿ, ಧಾರ್ಮಿಕ ಇಷ್ಟೂ ಕ್ಷೇತ್ರಗಳಲ್ಲಿ ಇವತ್ತು ನಾವು ಒಂದು ಹೊಸ ಪರಿವರ್ತನೆಗೆ ಒಂದು ಹೊಸ ಬುನಾದಿಯನ್ನು ಹಾಕಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಬಹುಶಃ ಈ ಕಾರ್ಯಕ್ರಮ ಅದ್ಭುತವಾಗಿ ಆಗಿದೆ. ಜನಸಂಖ್ಯೆ ಕಮ್ಮಿ ಇರ್ಬೋದು, ಅದು ಬೆಂಗಳೂರು ನಗರದಲ್ಲಿ ಸಹಜವಾಗಿರುವಂಥದ್ದು. ಅದಕ್ಕೆ ನಮ್ಮ ಸಿದ್ದರಾಮಪ್ಪನವರು 3 ತಿಂಗಳಿಂದ ಸತತವಾಗಿ ಬಹಳ ಶ್ರಮವನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರು ಮೊನ್ನೆ ಬಂದಾಗಲೂ ಅದನ್ನೇ ಹೇಳ್ತಾ ಇದ್ದರು. ಬಹುಶಃ ಈ ಕಾರ್ಯಕ್ರಮಕ್ಕೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಭದ್ರತೆಯನ್ನು ಹಾಕಬೇಕಾಗಿದೆ. ಇದರಲ್ಲಿ ಬಂದಂಥ ಹಣದಲ್ಲಿ ಮತ್ತೆ ನಾವು ಹೊಸ ಹಾಸ್ಟೆಲನ್ನಾಗಲಿ ಶಾಲೆಯನ್ನು ತೆರಿಬೇಕು ಅನ್ನುವಂಥದ್ದನ್ನು ನಮ್ಮ ರೇಣುಕಾರಾಧ್ಯ ಇರ್ಬೋದು, ನಮ್ಮ ಶಶಿಯವರು ಇರ್ಬೋದು ಹೇಳ್ತಾ ಇದ್ದರು. ಈ ಮುಖಾಂತರ ನಾವು ಅದನ್ನೇ ಹೇಳ್ತಾ ಇದ್ದೀವಿ. ಪ್ರತಿ ವರ್ಷ ನಮ್ಮ ಸಮಾಜದ ಬಂಧುಗಳು ಏನಿಲ್ಲ 50,000 ಜನ ಸೇರ್ತೀವಿ, ಸುಮಾರು 10 ಲಕ್ಷ ಜನ ಅಂತ ಹೇಳ್ತಾರೆ. ಕಟ್ನಿಟ್ಟಾಗಿ ಇಷ್ಟೇ ಜನ ಅಂತ ಹೇಳಿದ್ರು ಕೂಡ 50,000 ಜನ ಒಂದು ವರ್ಷಕ್ಕೆ 500 ರೂಪಾಯಿ, 1,000 ರೂಪಾಯಿಯನ್ನು ಕೊಟ್ಟರೆ ಪ್ರತಿ ವರ್ಷವೂ ಒಂದೊಂದು ಕಾಲೇಜನ್ನು ತೆರಲಿಕ್ಕೆ, ಒಂದೊಂದು ಹಾಸ್ಟೆಲನ್ನು ತೆರಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಪ್ರತಿ ಹಳ್ಳಿಗೆ ರಸೀದಿ ಹೋದರೆ ವಾಪಸ್ ಬರೋದಿಲ್ಲ, ಪ್ರತಿ ಹಳ್ಳಿಗೂ ಕೂಡ ಇವತ್ತು ಬುಕ್ಸ್ ಕೊಟ್ಟರೆ ವಾಪಸ್ ಬರೋದಿಲ್ಲ. ಯಾಕೆ ಅಂದರೆ ಸಮಾಜಕ್ಕೆ ಪ್ರಜ್ಞಾನವನ್ನು ಬಿತ್ತೋದ್ರಲ್ಲಿ ಎಡವಿ ತಪ್ತಾ ಇದ್ದೀವಿ ಅಂತ, ಸಮಾಜಕ್ಕೆ ಪ್ರಜ್ಞಾನವನ್ನು ಬೆಳೆಸೋದ್ರಲ್ಲಿ ತಪ್ತಾ ಇದ್ದೀವಿ ಅಂತ ಅರ್ಥ.
ಮೊನ್ನೆ ನಾವು ಒಂದು ಜೈನರ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಸಣ್ಣ ಸಣ್ಣ ಕುಂಬುಗಳು, 108 ಕುಂಬುಗಳನ್ನು ಮಾಡಿದ್ರು. ಆ 108 ಕೊಂಬುಗಳನ್ನು ಹರಾಜು ಮಾಡಿದರು. ಒಂದೊಂದು ಕುಂಬಕ್ಕೆ 11 ಲಕ್ಷ, 6 ಲಕ್ಷ, 5 ಲಕ್ಷ ಕೊಟ್ಟು ಅದನ್ನು ಹರಾಜಲ್ಲಿ ಕೂಕ್ಕೊಂಡ್ರು. ಒಂದು ಸಣ್ಣ ಕುಂಬ ನೀರಿಂದು, ಬಂಗಾರದ್ದಲ್ಲ, ನೀರಿನ ಕುಂಬ ಹಾಕ್ಲಿಕ್ಕೆ. ಇವತ್ತು ನಮ್ಮಂಥ ಶ್ರೀಮಂತರು ಬೇಕಾದಷ್ಟು ಜನ ಇದ್ದಾರೆ. ಕಂಪ್ನಿಗಳಲ್ಲಿರುವಂಥವ್ರು ಇದ್ದಾರೆ, CSR ಫಂಡಲ್ಲಿ ಇವತ್ತು ಎಬಿಲಿಟಿ ಇರುವಂಥವ್ರು ಇದ್ದಾರೆ, ಬೇಕಾದಷ್ಟು ಜನ ಎಬಿಲಿಟಿ ಇರುವಂಥವ್ರು ಇದ್ದಾರೆ. ಇವತ್ತು ಇಡೀ ವಿಧಾನಸೌಧ ಅಧಿಕಾರಿಗಳಿದ್ದಾರೆ. ಇವತ್ತು ಸರ್ಕಾರದ ಲೆವೆಲ್ ಇರುವಂಥವ್ರು ಸಮಾಜದ ಯಾವುದಾದ್ರೂ ಒಂದು ಫೈಲ್ ಬಂದರೆ ಕಣ್ಣು ಮುಚ್ಕೊಂಡು ಫೈಲ್ ಸೈನ್ ಮಾಡಿ ಕಳಿಸಿ, ಸಮಾಜ ಉದ್ಧಾರ ಆಗುತ್ತೆ. ಯಾಕೆ ಹಿಂದೆ ಮುಂದೆ ನೋಡ್ತೀರಿ? ಇವತ್ತು ನಿಮಗೆ ಸಿಕ್ಕಂಥ ಅವಕಾಶಗಳನ್ನು ಸದುಪಯೋಗ ಪಡೆದುಕೊಳ್ಳಿ. ಒಂದು ಸಣ್ಣ ಗುಮ್ಮಸ್ತನಿಂದ ಹಿಡಿದು IAS ವರೆಗೂ ನೀವು ಇದ್ದಾಗ ಕಣ್ಣು ಮುಚ್ಕೊಂಡು ಸಮಾಜದ ಫೈಲ್ ಬಂದರೆ ಅದು ಯಾವ ಊರದ್ದರಾಗಲಿ, ಯಾವ ಜಿಲ್ಲೆದರಾಗಲಿ, ಯಾವ ವ್ಯಕ್ತಿದರಾಗಲಿ, ಕಣ್ಣು ಮುಚ್ಕೊಂಡು ಸೈನ್ ಮಾಡಿ ಹೋಗು, ಸಮಾಜದವನು ಉದ್ಧಾರ ಆಗು ಅಂತೇಳಿ ಈ ಥರ ಉದಾರತೆಯನ್ನು ಬೆಳೆಸಿಕೊಳ್ಳಿ ಸಮಾಜದೊಳಗೆ. ಖಂಡಿತ ಸಮಾಜ ಬೆಳೆಯುತ್ತೆ. ಸಮಾಜ ಇವತ್ತು 100 ಕೋಟಿ ಕೊಡುವಂಥ ಬೇಡ, 100 ಕೋಟಿ ದೊಡ್ಡದಾಯಿತು. ಇವತ್ತು ಸಮಾಜದಲ್ಲಿ 1 ಕೋಟಿ ಕೊಡುವಂಥ ವ್ಯಕ್ತಿಗಳನ್ನು ಎಲ್ಲಿ ಹುಡುಕ್ಲಿಕ್ಕೆ ಸಾಧ್ಯತೆ ಇಲ್ಲ ನಮ್ಮ ಸಮಾಜದೊಳಗೆ. ಇವತ್ತು ಇಂಥ ವೇದಿಕೆ ಕಾರ್ಯಕ್ರಮದಲ್ಲಿ ಒಂದೊಂದು ಲಕ್ಷ ಕೊಡುವಂಥವ್ರು ಹುಡುಕೋದು ಬಹಳ ಕಷ್ಟ ಇದೆ ಇವತ್ತು. ಯೋಚನೆ ಮಾಡಿರಿ ಬಂಧುಗಳೇ. ಇವತ್ತು ಆರ್ಥಿಕತೆ ಅನ್ನೋದು ಇಲ್ಲದೆ ಹೋದರೆ ಈ ಕಾಲೇಜಲ್ಲಿಂದ ಕಟ್ತೀರಿ, ಶಾಲೆಯಲ್ಲಿಂದ ಕಟ್ತೀರಿ, ಸಮಾಜದಲ್ಲಿಂದ ಕಟ್ತೀರಿ, ಮಠಮಾನ್ಯಗಳಲ್ಲಿಂದ ಕಟ್ತೀರಿ? ಪ್ರತಿಯೊಂದಕ್ಕೂ ಇವತ್ತು ದುಡ್ಡು ಅವಶ್ಯಕತೆ ಇದೆ. ಹಾಗಾಗಿ ನಾವು ಇರುವಂಥವರು ದಾನವನ್ನು ಮಾಡೋಣ, ಉಳ್ಳಂಥವರು ಏನಾದ್ರು ಕಟ್ಟೋಣ, ಸಮಾಜವನ್ನು ಕಟ್ಟೋಣ. ಕಟ್ಟುವಂಥ ಕೆಲಸ ಭಾಳ ಶ್ರೇಷ್ಠವಾಗಿರುವಂಥದ್ದು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ನಮಗೆ ಅದೇನೋ ಮೈಕ್ ಬೇಡಪ್ಪ, ಅದಕ್ಕೆ ನಮಗೆ ಮಾತು ನಿಲ್ಸಲ್ಲ, ಯಾಕಪ್ಪ ಕೊಡ್ತೀರಿ ಅಂದ್ವಿ. ಅವ್ರು ಆದರೆ ಎರಡೇ ಎರಡು ಅಂದರು, ಎರಡು ಎಲ್ಲಿ ಬರುತ್ತೆ ನಮ್ಮ ಬಾಯಲ್ಲಿ? ಎರಡು ಬರೋಕ್ಕಿಲ್ಲ, ಅದು ಹೆಚ್ಚಿಗೆ ಹೋಗ್ತಾನೆ ಇರುತ್ತೆ. ಆದರೂ ಮೊಟಕುಗೊಳಿಸ್ತಾ ಇದ್ದೀವಿ. ಬಂಧುಗಳೇ, ನಮ್ಮ ಕಳಕಳೆ ಅದು ಸಮಾಜದ ಕಳಕಳೆ ಅಂತ ನಿಮ್ಮೆಲ್ಲರಲ್ಲಿ ಬಹಳ ವಿನಯಪೂರ್ವಕವಾಗಿ ನಾವು ಕೇಳ್ಕೊಳ್ತಾ, ಕೇಂದ್ರ ಸಮಿತಿ, ಉಪ ಸಮಿತಿ, ಮಠಮಾನ್ಯಗಳೆಲ್ಲದೂ ಒಂದೇ ಇದು, ಒಂದೇ ಕುಟುಂಬ. ಒಬ್ಬರು ಅಣ್ಣಾರಿರ್ಬೋದು, ಒಬ್ಬರು ತಮ್ಮಾರಿರ್ಬೋದು, ಒಬ್ಬರು ತಂದೆ, ಒಬ್ಬರು ತಾಯಿ, ಪಾತ್ರಗಳಷ್ಟೇ ನಮವು. ಆ ಪಾತ್ರಗಳೊಂದಂದಾಗ ಎಲ್ಲ ಕುಟುಂಬದಲ್ಲಿ ಒಬ್ಬರೇ ನಾವು. ನಮ್ಮ ಕುಟುಂಬದ ಪಾತ್ರಗಳನ್ನು ನಾವು ಸರಿಯಾದ ರೀತಿಯಲ್ಲಿ ನಿಭಾಯಿಸೋಣ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದಂಥ ಅಧ್ಯಕ್ಷರಾದಂಥ ನಮ್ಮ ಬಹುಶಃ ಸಿದ್ದರಾಮಪ್ಪನವರು ಭಾಳ ವಿಶೇಷವಾಗಿ ಅವರ ಶಕ್ತಿಯನ್ನು ವಿನಿಯೋಗಿ ಕಾರ್ಯಕ್ರಮಕ್ಕೆ ತಮ್ಮ ದಾರಿಯನ್ನು ಎರೆದಿದ್ದಾರೆ. ನಿಜವಾಗ್ಲೂ ಕೂಡ ಭಾಳ ಸಂತೋಷ. ಅವ್ರು ರಿಟೈರ್ಡ್ ಆದ ಮೇಲೆ ಒಂದು ಜವಾಬ್ದಾರಿಯನ್ನು ತಗೊಂಡು ಈ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀವಿ. ನಮ್ಮ ರೇಣುಕಾರಾಧ್ಯ ಅವರು ಕಾರ್ಯದರ್ಶಿಗಳಾಗಿ ಸಾಕಷ್ಟು ಆರ್ಥಿಕ ನೆರವನ್ನು ಕೂಡಿಸೋದರಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀವಿ. ಹಾಗೆ ರಾಜಣ್ಣನವರು ನಿವೃತ್ತ ACP ಖಜಾಂಚಿಯಾಗಿ ಭಾಳ ವಿಶೇಷವಾದಂಥ ಕೆಲಸವನ್ನು ಈ ಸಂಘಕ್ಕೆ ಮಾಡಿದ್ದಾರೆ ಕಾರ್ಯಕ್ರಮಕ್ಕೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಹಾಗೆ ಉಪಾಧ್ಯಕ್ಷರಾಗಿ ರುದ್ರೇಗೌಡರು, ಸಿದ್ದರಾಮೇಗೌಡರು, ತಿಪ್ಪೇಶಪ್ಪ, ಮಲ್ಲಿಕಾರ್ಜುನಯ್ಯ, ಹಾಗೆ ನಮ್ಮ ಕಾರ್ಯದರ್ಶಿಗಳಾಗಿ ಕಿರಣ್ ಕುಮಾರ್ ಅವರು, ಸಂಘಟನಾ ಕಾರ್ಯದರ್ಶಿಗಳಾಗಿ HR Mallikarjunaiah, Manjunath, ಹಾಗೆ ಅರುಣ್ ಮಲ್ಲಪ್ಪನಹಳ್ಳಿಯವರು, ಇವರ ತಂಡ, ಇಡೀ ತಂಡ ಈ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದೆ. ನೋಡಿ, ಅರಮನೆ ಮೈದಾನ ಒಂದು ರಾಜರ ವೈಭವ ಕಳೆಯಲ್ಲಿದೆ. ಆ ವೈಭವ ಕಳೆಯನ್ನು ಸೃಷ್ಟಿ ಮಾಡಿ ನಿಮ್ಮೆಲ್ಲರೂ ಕೂಡ ಹಿತವಾದಂಥ ಮಾತುಗಳು, ಚೇರು, ಊಟ, ವಸತಿ ಎಲ್ಲವನ್ನೂ ಅವರು ಮಾಡಿದ್ದಾರೆ. ಹಾಗಾಗಿ ಇಡೀ ಅವರ ತಂಡಕ್ಕೆ, ಇಡೀ ಅವರ ಸಮಾಜದ ಸೇವೆಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಕ್ಕೆ ಇಷ್ಟಪಡ್ತಾ, ಹಾಗೆ ನೊಳಂಬ ಲಿಂಗಾಯತ ಕೇಂದ್ರ ಸಮಿತಿ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು, ರಾಮಲಿಂಗಪ್ಪನವರು, ಸಿದ್ದರಾಮೇಗೌಡರು, ಶಶಿಧರ್ ಅವರು, ಕುಬೇರಪ್ಪನವರು, ರುದ್ರಪ್ಪನವರು, ನಟರಾಜ್ ಅವರು, ಧನಂಜಯವರು, ಹಾಗೆ ಇಡೀ ಅವರ ಉಪಸಮಿತಿ ಎಲ್ಲ ಸದಸ್ಯರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ನಾವು ಅರ್ಪಿಸ್ತಾ, ನಮ್ಮ SR ಪಾಟೀಲರೆಲ್ಲ ಇದ್ದಾರೆ ಆಲ್ಮೋಸ್ಟ್ ಆಲ್, ಹಾಗೆ ಅವರೆಲ್ಲ ಇಡೀ ತಂಡ, ನಮ್ಮ ವಿರೂಪಾಕ್ಷಣ್ಣನವ್ರು ಆಗಾಗ ಅಪ್ಡೇಟ್ ಮಾಡ್ತಾಯಿದ್ರು, ಕಾರ್ಯಕ್ರಮಕ್ಕೆ ನೀವು ಬನ್ನಿ. ನಾವು ನಿನ್ನೆ ಬರಲೇಬೇಕಾಗಿತ್ತು, ಸಾಧ್ಯವಾಗಲಿಲ್ಲ. ಆದರೆ ಇವತ್ತು ಅನಿವಾರ್ಯವಾಗಿ ಇವತ್ತು ಬಂದ್ವಿ. ಬಹುಶಃ ಈ ಥರದ ಕಾರ್ಯಕ್ರಮಗಳಲ್ಲಿ ನಮಗೆ ಸ್ವಲ್ಪ ಹೆಚ್ಚಿನ ಸಮಯವನ್ನು ಕೊಡಿ. ನಾವು ಮಾತಿನ ಮುಖಾಂತರನೋ ಇನ್ಯಾವ್ಯಾವುದೋ ಮುಖಾಂತರ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನಮ್ಮಂಥವ್ರು ನಾವು ಮಾಡೋದಕ್ಕೆ ಬಂದಿದ್ದೇವೆ. ಅದಕ್ಕೆ ನೀವಾದರೂ ಇಲ್ಲಿಂದ ಸೀದಾ ಮನೆಗೆ ಹೋಗ್ತೀರಿ, ನಾವು ಮತ್ತು ಸಮಾಜಕ್ಕೆ ಹೋಗ್ಬೇಕಲ್ಲ. ನಾವು ನಿಮ್ಮದು ಪಾರ್ಟ್ ಟೈಮ್ ಆದರೆ ನಮ್ಮದು ಫುಲ್ ಟೈಮು. ಹಾಗಾಗಿ ಇಬ್ಬರು ಸೇರಿಕೊಂಡು ಸಮಾಜವನ್ನು ಕಟ್ಟೋಣ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಈ ವಿಡಿಯೋ ಈ ಸಲ ವಿಡಿಯೋ ಹಾಕಿ ತೋರಿಸಿದ್ದಂತೂ ಭಾಳ ಅದ್ಭುತವಾದಂಥದ್ದಿತ್ತು. ಬಹುಶಃ ಈ ಥರದ ಕಾರ್ಯಕ್ರಮದಲ್ಲಿ ಎಲ್ಲೂ ತೋರಿಸಿರಲಿಲ್ಲ. ಇತಿಹಾಸವನ್ನು ಪದೇ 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 ಎಲ್ಲರ ಕಿವಿಯಲ್ಲಿ ವೇದಿಕೆ ಮೇಲೆರಲ್ಲಿ ಕೇಳಬೇಕದು. ಏನು ನೊಳಂಬ ನೊಳಂಬ ಅನ್ನೋಂಥದ್ದು ಕೇಳ್ತಾನೆ ಇರಬೇಕು. ಅದು ಕೇಳ್ತಾ ಇದ್ದರೆ ಅದಕ್ಕೆ ಸಮಾಜಕ್ಕೊಂದು ಅರ್ಥ ಬರುತ್ತೆ. ಆ ಥರದ ಒಂದು ಸಂಘಟನೆಯನ್ನು ನೀವೆಲ್ಲರೂ ಮಾಡ್ತಾ ಇದ್ದೀರಿ, ಬಹಳ ಸಂತೋಷ ಅಂತ ಹೇಳಿ ಭಾವಿಸ್ತಾ 12 ಮಠದ್ದನ್ನು ಕೂಡ ಹಿಸ್ಟ್ರಿಯನ್ನು ಹಾಕಿದ್ದೀರಿ. ಹಾಗೆ ಇದೆಲ್ಲವೂ ಕೂಡ ಒಂದು ಇತಿಹಾಸವನ್ನು ಮರುಕಳಿಸುವಂಥದ್ದಾಗಲಿ ಅಂಥೇಳಿ ನಾವಾದರೂ ಕೂಡ ಭಾವಿಸ್ಕೊಂಡು ಏನಾರು ಸಿದ್ದರಾಮೇಶ್ವರದ ಹೆಸರನ್ನು ಉಳಿಸ್ಬೇಕಾದ್ರೆ ಇನ್ನೊಂದು ಕೆಲಸ ಹಾಕೋಣ. ನಮ್ಮ ಪೂಜ್ಯರ ಹತ್ರ ನಾವು ಮನವಿ ಮಾಡ್ಕೊಳ್ತೇವೆ. NJರಲ್ಲಿ ಅಥವಾ ಇಲ್ಲೆಲ್ಲರ ಇದ್ದರೆ ಬಹುಶಃ ಒಂದು ಜಾಗವನ್ನು ನೋಡಿ ಅಲ್ಲಿ ಗುರುಗಳಿಗೋ ಇನ್ಯಾರಿಗೋ ಹೋದಂಥವರಿಗೆ ಸಿದ್ದರಾಮೇಶ್ವರ ಹೆಸರಿನಲ್ಲಿ, ಸಮಾಜದ ಹೆಸರಲ್ಲಿ ಒಂದು ಗೆಸ್ಟ್ ಹೌಸನ್ನು ಮಾಡಿದರೆ ಉತ್ತಮ ಆಗ್ಬೋದು. ಅಲ್ಲಿ ಬೇಕಾದ್ರೆ ಇನ್ಯಾವುದಾರು ಮೂಲ ಸೌಕರ್ಯಗಳನ್ನು ಒದಗಿಸುವಂಥದ್ದು ಮಾಡಿದರೆ ಅದಕ್ಕೆ ಕೂಡ ಒಂದು ಕೈ ಹಾಕೋಣ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಬಹುಶಃ ನಿಮ್ಮೆಲ್ಲರ ಇದು ಇರಲಿ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಮಾಜಿ ಶಾಸಕರಂತ ನಾಗರಾಜಣ್ಣವರು ಅವರ ಅಧ್ಯಕ್ಷರ ಕೆಲಸವನ್ನು ಮಾಡಿದ್ದಾರೆ, ಅವರು ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ, ಹಾಗೆ ನಮ್ಮ ಷಡಾಕ್ಷರಿ ಅವರಿದ್ದಾರೆ. ನಮ್ಮ ಷಡಾಕ್ಷರಿ ಅವರು ಮನಸ್ಸು ಮಾಡಿದರೆ ಇನ್ನು 3 ವರ್ಷ, 3.5 ವರ್ಷ ಇದೆ. ಈ ಸಮಾಜಕ್ಕೆ ಇನ್ನೊಂದು 10 ಹಾಸ್ಟ್ಲಾರ ಕಟ್ಟಿಸ್ಬೋದು ಅವ್ರು ಬೇರೆ ಬೇರೆ ಕಡೆ ಮನಸ್ಸು ಮಾಡಿದರು.
ಒಂದು 10 ಹಾಸ್ಟ್ಲು, ಒಂದು 10 ಸಮುದಾಯ ಭವನ ಕಟ್ಟಿಸ್ಬೋದು. ಯಾಕೋ ಅವರು ಸ್ವಲ್ಪ ಸಮಾಜ ಬೇಡ ನಮಗೆ, ಸಮಾಜ ಬೇಡ ಅಂತಾರೆ. ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ. ಇದೇ ಅವಕಾಶ ಬಂದಿದೆ ನಿಮಗೆ, ಅವಕಾಶವನ್ನು ಸದುಪಯೋಗ ಮಾಡ್ಕೊಳ್ಳೋಣ. ನಮ್ಮನ್ನು ಬೈಲಿ, ಅಧಿಕಾರ ಇದ್ದಾಗ ಸಹಜವಾಗಿ ಬೈತಾರೆ, ನೀವೇನು ಮಾಡಿದ್ರಿ ನೀವೇನು ಮಾಡ್ತೀರಿ ಅಂತಾರೆ. ನಾವು ಜನ ಮೆಚ್ಚೋದಕ್ಕೆ ಯಾವತ್ತೂ ಕೆಲಸ ಮಾಡೋದು ಬೇಡ, ಭಗವಂತ ಮೆಚ್ಚೋದಕ್ಕೆ ನಾವು ಕೆಲಸ ಮಾಡೋಣ, ಭಗವಂತ ತಾನಾಗಿ ಒಪ್ಪೇ ಒಪ್ತಾನೆ ಅಂತೇಳಿ. ಹಾಗಾಗಿ ನಮ್ಮ ಕೇಂದ್ರ ಸಮಿತಿಯ ಉದ್ದೇಶಗಳು ಮತ್ತು ಅದಕ್ಕೆ ಏನೇನು ಬೇಡಿಕೆಗಳಿದ್ದಾವೆ ಸರ್ಕಾರದ ಲೆವೆಲಲ್ಲಿ ತಾವು ನಿಂತ್ಕೊಂಡು ಮಾಡಿಸ್ಕೊಡಿ, ಆದಷ್ಟು ಅವರಿಗೆ ಅನುಕೂಲ ಆಗಲಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಒಂದೊಂದು ಮಠಗಳಿಗೆ ಒಂದೊಂದು ಕೋಟಿ ಹಾಕ್ಸ್ಕೊಡ್ರಿ, ಏನಾರ ಇರಲಿ, ಏನಾರ ಒಂದೊಂದು ಕಟ್ಗೆಂತೀವಿ ನಾವೆಲ್ಲ ಸಣ್ಣ ಪುಟ್ಟವ್ರು ಒಂದು ಸಚ್ಚೂರು. ಏನಪ್ಪ ಷಡಾಕ್ಷರಿ ಅವ್ರ ಮಠಗಳು ನಮ್ಮ 12 ಮಠ ಇದ್ದಾವೆ, ಅವು ಸಣ್ಣ ಕಲ್ಲಲ್ಲಿ ಸಣ್ಣ ಸಣ್ಣ ಇದ್ದಾವೆ, ಅವು ಎಲ್ಲಿ ಗುರುಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇಲ್ಲ ಮಠಗಳು. ಏನೋ ಒಂದೊಂದು ಕೋಟಿ 2-2 ಕೋಟಿ ಹಾಕಿ ಕೊಟ್ಟರೆ ಎಲ್ಲರ ಒಂದೊಂದು ಸಮುದಾಯ ಭವನ ಹಾಸ್ಟ್ಲು ನಾವು ಮಾಡ್ಕೊತೀವಿ. ನಿಮ್ಮದೇ ಸರ್ಕಾರ ಇದೆ, ಅದು ಸಿದ್ದರಾಮಣ್ಣ ಅನ್ನುವಂಥವ್ರೇ ಇಟ್ಕೊಂಡಿದ್ದೀರಿ. ಕಾಯಿಕ ಯೋಗಿ ಕರ್ಮಯೋಗಿ ಸಿದ್ದರಾಮಣ್ಣನವ್ರನ್ನ ನೀವು ಹೆಸರನ್ನು ಉಳಿಸಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ವಿಧಾನಸೌಧದಲ್ಲಿ ಏನಾದರೂ ಸಮಾಜದ ಪರವಾಗಿ ಮಾತಾಡುವಂಥವ್ರಿದ್ದರೆ ನಮ್ಮ ಷಡಾಕ್ಷರಿ ಅಣ್ಣನವರು ಒಬ್ಬರೇ ಈಗ ಸದ್ಯದಲ್ಲಿ ಅಲ್ವಾ. ಇಡೀ ಸಮಾಜ ಅವರಿಗೆ ಶಕ್ತಿಯನ್ನು ತುಂಬೋದ್ರ ಜೊತೆಯಲ್ಲಿ ಹಾಗೆ ಅವರನ್ನು ಇವತ್ತು ಸರ್ಕಾರದ ಲೆವೆಲಲ್ಲಿ ಮಾತನಾಡೋ ಹಾಗೆ ಮಟ್ಟಕ್ಕೆ ನಮ್ಮ ಷಡಾಕ್ಷರಿ ಅಣ್ಣನವ್ರು ಯಾಕೋ ಅದೇನೋ ಗೊತ್ತಾಗಲಿಲ್ಲ, ಸಚಿವ ಸ್ಥಾನಕ್ಕೆ ಕೇಳಲೇ ಇಲ್ಲ. ಎಲ್ಲರೂ ಟಿವಿಯಲ್ಲಿ ಬರ್ತಾಯಿದ್ರು, ನಮ್ಮ ಷಡಾಕ್ಷರಿ ಅಣ್ಣ ಬರಲೇ ಇಲ್ಲ. ನಾವು ಯೋಚನೆ ಮಾಡ್ತಾಯಿದ್ದೀವಿ, ಯಾಕೆ ಕೇಳಬಾರ್ದು ಇವರು, ಯಾಕೆ ಕೇಳಬಾರ್ದು ಅಂಥೇಳಿ. ಬಹುಶಃ ಕೇಳ್ರಿ ನೀವು, ಏನು ಕೊಡ್ತಾರೆ ಬಿಡ್ತಾರೆ ಎರಡನೇ ಪ್ರಶ್ನೆ, ಕೇಳೋದು ಕೇಳ್ರಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಷಡಾಕ್ಷರಣ್ಣರಿಗೆ ಗೊತ್ತು ನಮ್ಗಿಂತ ಹೆಚ್ಚಾಗಿ ಕೇಳದೆ ಹೋದ್ರೆ ಯಾರೂ ಏನೂ ಕೊಡೋದಿಲ್ಲ, ನೀವು ಕೇಳ್ರಿ, ಇಲ್ಲ ಅಂತ ಯಾವುದಾದ್ರೂ ನಿಗಮ ಮಂಡಿಗಳ ಅಧ್ಯಕ್ಷರ ಸ್ಥಾನವನ್ನಾರು ತಾವು ಪಡ್ಕೊಂಡು ಬಹುಶಃ ಈ ಸಮಾಜಕ್ಕೆ ಏನೇನು ಕೊಡುಗೆಯನ್ನು ಕೊಡೋಕ್ಕೆ ಸಾಧ್ಯನೋ ಇನ್ನು 3.5 ವರ್ಷದಲ್ಲಿ ಅದನ್ನು ಕೊಡಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಮಾತನ್ನು ಮುಕ್ತಾಯ ಮಾಡ್ತೇವೆ. ನಮಸ್ಕಾರ.
ಅರಿವಿನ ಸಹನೆಯ ರಹದಾರಿಗೆ ಕೊಂಡೊಯ್ಯುವ ಪುಷ್ಪಗಿರಿ ಸಂಸ್ಥಾನ ಮಠದ ಪರಮ ಪೂಜ್ಯರ ಪ್ರಸಾದವಾಣಿ ಅಂದರೆ ಅದು ಬೆಲ್ಲದಂತೆ ಸಿಹಿ, ಬಾಳಿಗೆ ದಿಕ್ಸೂಚಿ, ಬದುಕಿಗೆ ಬೆನ್ನೆಲುಬು. ಇಂತಹ ಅದ್ಭುತವಾದ ಆಶೀರ್ವಚನ ದಯಪಾಲಿಸಿದ್ದಕ್ಕಾಗಿ ಪುಷ್ಪಗಿರಿ ಸಂಸ್ಥಾನದ ಮಠದ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇನ್ನೀಗ ನೊಳಂಬ ಲಿಂಗಾಯತ ಸಂಘದ ವತಿಯಿಂದ ಭಕ್ತಿಯ ಸಮರ್ಪಣೆ ಪುಷ್ಪಗಿರಿ ಸಂಸ್ಥಾನದ ಪರಮ ಪೂಜ್ಯರಿಗೆ. ನಮ್ಮ ಈ ಸಮಾರಂಭದಲ್ಲಿ ಮಾಜಿ ಅಧ್ಯಕ್ಷರಾದಂಥ ಶ್ರೀ SR Patil ಅವರಿಗೆ ಪರಮ ಪೂಜ್ಯರಿಂದ ಆಶೀರ್ವಾದದ ಶ್ರೀರಕ್ಷೆ. ಶ್ರೀ SR Patil ಅವರು ಆಶೀರ್ವಾದವನ್ನು ಪಡೆದುಕೊಳ್ಳಬೇಕೆಂದು ಅವರಲ್ಲಿ ವಿನಂತಿ.
ನಿನ್ನೆ ಹಾಗೂ ಇಂದು ನನ್ನ ಜೊತೆ ನಿರೂಪಣೆ ಮಾಡಿದಂಥ ಬಸವರಾಜ್, ಎ ಬಿ ಬಸವರಾಜ್, ಚಂದನ ವಾಹಿನಿಯ ನಿರೂಪಕರಾದಂಥ ಬಸವರಾಜ್ ಅವರಿಗೆ ಪರಮ ಪೂಜ್ಯರಿಂದ ಆಶೀರ್ವಾದದ ಶ್ರೀರಕ್ಷೆ. ಹಾಗೆ ರೋಹಿತ್, ಇಂದಿನ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ, LED ಇರಬಹುದು, ಸ್ಟೇಜ್ ಇರ್ಬೋದು, ಎಲ್ಲವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂಥ ಈವೆಂಟ್ ಮ್ಯಾನೇಜರ್ ಆಗಿರುವಂಥ ರೋಹಿತ್ ಅವರಿಗೆ ಪರಮ ಪೂಜ್ಯರಿಂದ ಆಶೀರ್ವಾದದ ಶ್ರೀರಕ್ಷೆ.
ಹೌದು ಹೌದು. ಸಮಾಜ ಬಾಂಧವರೇ, ನಮ್ಮೊಂದಿಗೆ ಶ್ರೀಮತಿ ಸವಿತಾ ಶಿವಕುಮಾರ್ ಅವರು ಕೂಡ ಆಕಾಶವಾಣಿ ನಿರೂಪಕರು, ನಿರೂಪಣೆಯನ್ನು ಮಾಡಿದ್ದಾರೆ. ಅವರು ಕೂಡ ಪರಮ ಪೂಜ್ಯರ ದಿವ್ಯ ಸನ್ನಿಧಿಯಲ್ಲಿ ಆಶೀರ್ವಚನ ಪಡಿತಾ ಇದ್ದಾರೆ.